ಕೇಳ್ಕೊಂಡಿದ್ದಾರೆ ಸರ್ಕಾರ ಏನ್ ಮಾಡುತ್ತೆ ಅಂತ ನೋಡೋಣ ನಮ್ಮಲ್ಲಿ ನಿತ್ಯ ಹಬ್ಬ ಇದೆ ಜಾತ್ಯತೀತ ಸರ್ಕಾರ ಒಬ್ರಿಗೊಂದು ಒಬ್ರಿಗೊಂದು ಮಾಡಕ್ಕಾಗಲ್ಲ ನಾಳೆ ಜೈನರಿಗೂ ಕೊಡಬೇಕು ಬೌದ್ಧರಿಗೂ ಕೊಡಬೇಕು ಸಿಖ್ರಿಗೂ ಕೊಡಬೇಕು ವೈಷ್ಣವರಿಗೂ ಕೊಡಬೇಕು ಒಕ್ಕಲಿಗರಿಗೂ ಕೊಡಬೇಕು ಲಿಂಗಾಯತರಿಗೂ ಕೊಡಬೇಕು ಹಂಗೆ ಒಂದೊಂದು ಹಬ್ಬ ಬಂದಾಗ ಕುರುಬ್ರಿಗೂ ಕೊಡಬೇಕು ಎಲ್ಲರಿಗೂ ದಲಿತರಿಗೂ ಕೊಡಬೇಕು ನಮ್ಗೆ ಯಾಕೆಂದ್ರೆ ನಮ್ದು ವೈವಿಧ್ಯತಮಯವಾಗಿರುವಂತ ಒಂದು ರಾಷ್ಟ್ರ ಆ ವೈವಿಧ್ಯತೆಯನ್ನು ಗೌರವಿಸ್ಬೇಕಾಗತ್ತೆ ಒಬ್ರಿಗೊಂದು ಒಬ್ರಿಗೊಂದು ಮಾಡಕ್ಕಾಗಲ್ಲ ನಾಳೆ ಎಲ್ಲರಿಗೂ ಅವಕಾಶ ಕೊಡಬೇಕಾಗತ್ತೆ ನೋಡೋಣ ಜಾತ್ಯಾತೀತರು ಏನ್ ನಿರ್ಣಯ ತೆಗೆದುಕೊಳ್ತಾರೆ ಅಂತ ಜಾತ್ಯಾತೀತತೆ ಅಂದ್ರೆ ಓಲೈಸದ್ ಮಾತ್ರನೋ ಜಾತ್ಯಾತೀತತೆ ಅಂದ್ರೆ ಸರ್ವಧರ್ಮ ಸಮಭಾವನೋ ನೋಡೋಣ ಇವ್ರ ಅಂಬೇಡ್ಕರ್ ಜಾತ್ಯತೀತತೆ ಅಂದರೆ ಅದು ಸರ್ವಧರ್ಮ ಸಮಭಾವ ಆ ಸಂವಿಧಾನ ಸರ್ವಧರ್ಮ ಸಮಭಾವ ಹೇಳಿರೋದು ಓಲೈಕೆನೇ ಹೇಳಿಲ್ಲ ಸಂವಿಧಾನ ಇವ್ರು ಓಲೈಕೆ ಮಾಡ್ತಾರೋ ಸಮಭಾವ ಕೊಡ್ತಾರೋ ನೋಡೋಣ ಅದು ಎಲ್ಲರಿಗೂ ಮುಂದುವರ್ಸಬೇಕಾಗತ್ತೆ ನಾವು ಗಣಪತಿ ಇಟ್ಟಾಗ ಇಡೀ ದಿನ ರಜ ಕೊಡಬೇಕಾಗುತ್ತೆ ನಾವು ನಿತ್ಯ ಭಜ್ಜೆ ಮಾಡಬೇಕು ಹಗಲು ಮಾಡ್ಬೇಕು ನಾವು ಹಾಗೆಲ್ಲ ಮಾಡಬೇಕಾಗುತ್ತೆ ಏಕಾದಶಿ ಬಂದಾಗ ಏಕಾದಶಿಗೆ ವಿಶೇಷ ಯಾರ್ಯಾರು ಏಕಾದಶಿ ಮಾಡ್ತಾರೆ ಅವ್ರಿಗೂ ಇದೇ ರೀತಿ ಒಂದು ಅವಕಾಶ ಕೊಡ್ಬೇಕಾಗತ್ತೆ ನಾವು ಬೇರೆಯವ್ರಿಗೆ ಯಾಕೆ ಕೊಡಬೇಡಿ ಅಂತ ನಾವ್ ಹೇಳಲ್ಲ ನಮ್ಗೂ ಕೊಡಿ ಅಂತ ಕೇಳ್ತೀವಿ ಎಲ್ರಿಗೂ ಮಾಡಿದ್ದು ನೀವು ಎಲ್ರಿಗೂ ಸಮಾನವಾಗಿ ನೋಡೋರಲ್ವಾ ನಮ್ಗೂ ಕೊಡಿ ಅಂತ ಕೇಳ್ತೀವಿ